Lingaraju ಅವ್ರು ಸರ್ ಬಂದು ಗ್ರಾಮ ಪಂಚಾಯತಿಲಿ ಸದಸ್ಯರಾಗಿದ್ದಾರೆ ಸರ್. ಸದಸ್ಯರಾಗಿ ಇವಾಗ ಎಲ್ಲ ಅವ್ರದ್ದೇ ನಡಿಬೇಕು ಅಂತ ನಮ್ಗೆ ಪಂಚಾಯತಿಯಲ್ಲಿ ಕೊಡೋದನ್ನ ಕೂಡ ನಮ್ಗೆ ಕೊಡ್ದಿರಂಗೆ ಮಾಡಿ ನಿಲ್ಸಾಕ್ಬಿಟ್ಟಿದ್ದಾರೆ ಸರ್. ಪಂಚಾಯತಿಯಲ್ಲಿ ಹೋಗಿ ಕೇಳಿದ್ರೆ ನಾವು ಅವರು ನಮ್ಗೆ ಏನು ಮಾಡೋದು, ನಮ್ಮ ಕೈಲೂ ಆಗ್ತಾ ಇಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ.
ಸಂಬಳ ಕೊಡೋದಕ್ಕೆ ನಾವು ಕೈಯಿಂದ ಹಾಕಿ ನಡೆಸ್ತಿದೀವಿ. ಈಗ ನಮಗೆ ಅಪಾರ್ಟ್ಮೆಂಟ್ಸಲ್ಲಿ ಏನು ಸ್ಟಾಪ್ ಮಾಡಿದಾರೋ ಪೇಮೆಂಟು, ಅದು ಫುಲ್ ಪೇಮೆಂಟ್ ಬೇಕು. ಮತ್ತಿನ್ನ ನಮ್ಮ ಡಿಮ್ಯಾಂಡ್ ಏನಂದ್ರೆ ಇಲ್ಲಿನ ಸ್ಥಳೀಯರೇ ಮಾಡಬೇಕು ಈ ಕೆಲಸನ, ಇಲ್ಲಿನ ಸ್ಥಳೀಯರೇ ಮಾಡಬೇಕು. ಎಲ್ಲಿಂದನೋ ಬಂದು BBMPಯಿಂದ ಬಂದು ಮಾಡೋದು, ಇನ್ನೊಂದು ಕಡೆಯಿಂದ ಬಂದು ಮಾಡೋದಲ್ಲ ಇದು. ಇಲ್ಲಿನ ಮಹಿಳೆಯರಿಗೆ ಕೊಡಬೇಕು. ಎಲ್ಲ ಅಪಾರ್ಟ್ಮೆಂಟ್ಸ್ ಅವರು ಇಲ್ಲಿನ ಮಹಿಳೆಯರಿಗೆ ಕೆಲಸ ಕೊಡಬೇಕು. ಈಗ ಅವ್ರು ಮಾಡಿದ ಕೆಲಸಕ್ಕೆ 23 ಜನ ಮಾಡ್ತಾ ಇದ್ದಿದ್ದು, 25 ಜನ ಮಾಡ್ತಾ ಇದ್ದಿದ್ದು ಕೆಲಸ ಸರ್, ಇವಾಗ 15 ಜನ ಇದ್ದಾರೆ. ಇನ್ನು ಮಿಕ್ಕಿದವರೆಲ್ಲ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕೊಂಡು ಕೂತಿದ್ದಾರೆ ಮನೆಗಳಲ್ಲಿ.
ಇಲ್ಲಿ ಇವರು ನಿಲ್ಸಾಕ್ಬಿಟ್ಟಿದ್ದಾರೆ. ಇಲ್ಲಿ ಕೆಲಸ ಮಾಡಕ್ ತುಂಬಾ ತೊಂದರೆ ಆಗ್ತದೆ. ಕೆಲಸದವ್ರು ನಿಂತೋಗ್ಬಿಟ್ರೆ ಊರಲ್ಲಿರೋ ಕಸ ಎಲ್ಲ ತೆಗಿಯೋರು ಇಲ್ದಿರಂಗ್ ಆಗುತ್ತೆ. ಊರೆಲ್ಲ ಸ್ವಚ್ಛವಾಗಿರ್ಬೇಕು ಅಂತ ನಾವೆಲ್ಲ ಮಹಿಳೆಯರು ಸೇರಿ ಈ ಕೆಲಸ ಮಾಡಕ್ ಮುಂದೆ ಬಂದ್ರೆ ನಮ್ಮನ್ ಮಾಡಬಾರ್ದು ಅಂತ ಈ ತರ ಎಲ್ಲ ಹಿಂದ್ಗಡೆಯಿಂದ ಈ ತರ ಮಾಡ್ತಾ ಇದ್ದಾರೆ ಸರ್. ಎಲ್ಲ ಫಸ್ಟ್ ನಾವು ಹೋಗಿ ಕೇಳಿದ್ವಿ ಸರ್, ಈ ತರ ಅಪಾರ್ಟ್ಮೆಂಟ್ ಎಲ್ಲ ನಿಲ್ಸಾಕ್ಬಿಟ್ರೆ ನಮಗ್ ಕಷ್ಟ ಆಗುತ್ತೆ ಸರ್, ಸಂಬಳ ಮಾಡಕ್ಕಾಗಲ್ಲ, ಊರಲ್ಲಿ ಕೆಲಸ ಮಾಡಕ್ಕಾಗಲ್ಲ, ಊರಲ್ಲಿ ಕಸ ಎಲ್ಲ ತುಂಬೋಗುತ್ತೆ, ಅದನ್ನ ನಮ್ ಸ್ವಲ್ಪ ಮಾತಾಡಿ ಅಂತ ಕೇಳಿದ್ರಿ. ಅದಕ್ಕೆ ಅವ್ರ PDO sir ನಾನೇನ್ ಮಾಡ್ಲಮ್ಮ, ಅದು ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಫಸ್ಟ್ ಹೇಳ್ಬಿಟ್ರು. ಈ ತರ ಅನ್ಯಾಯ ಮಾಡ್ತಾ ಇದ್ದಾರೆ. ಲಿಂಗರಾಜು ಅವರು ಏನ್ ಸಹಾಯನೂ ಮಾಡಕ್ ಬಿಡ್ತಾ ಇಲ್ಲ ಸರ್ ನಮ್ಗೆ. ಎಲ್ಲ ಅಪಾರ್ಟ್ಮೆಂಟ್ ಅಲ್ಲೂ ಮಾತಾಡ್ಕೊಂಡು ನಮ್ಗೆ ಕಸ ಕೊಡ್ದಿರಂಗ್ ಮಾಡಿ ಅವ್ರು ಬೇರೆ ಕಡೆ ಕೊಟ್ಕೊಂತ ಇದ್ದಾರೆ ಸರ್. ನಮ್ಗೆ ಇವಾಗ ಎಲ್ಲೂ ಕಸ ಬರ್ತಾ ಇಲ್ಲ, ಬರೀ ಊರಿನ ಮಾತ್ರ ಮಾಡ್ತಾ ಇದ್ವಿ. ಊರಿನ ಕಸ ಎಲ್ಲ ತಂದು ಮಾಡಿದ್ರೆ ನಾವು ತಿಂಗಳಿಗೆ ಒಂದು 6,000 8,000 ಮಾಡ್ಬೋದು ಅಷ್ಟೇ ಸರ್. ಇಲ್ಲಿ 15 ಜನ ವರ್ಕರ್ ಇದೀವಿ ಸರ್, ಕೆಲಸ ಮಾಡ್ತಾ ಇದೀವಿ. ಒಬ್ಬೊಬ್ರಿಗೂ 15,000 15,000 ತಿಂಗಳಿಗೆ. ನಾವು ಕೈಯಿಂದ ಆದಷ್ಟು ಸ್ವಲ್ಪ ಹಾಕೊಂಡು ಎಲ್ಲ ಕೊಡ್ತಾ ಇದ್ದೀರಿ, ಆದ್ರೂ ಅವ್ರಿಗೆ ಯಾವುದಕ್ಕೂ ಸಾಲ್ತಾ ಇಲ್ಲ ಸರ್.
ನನ್ನ ಹೆಸರು ಸುಮಾ ಅಂತ, ಕನ್ನಮಂಗಲ ಗ್ರಾಮಸ್ಥೆ. ನಾನು ಭಾರತಾಂಬೆ ಸಂಜೀವಿನಿ ಒಕ್ಕೂಟದಲ್ಲಿ ಅಧ್ಯಕ್ಷಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಮತ್ತು ಸ್ವಚ್ಛತಾ ಸಂಕೀರ್ಣದಲ್ಲಿ ಇಲ್ಲಿ ಸೂಪರ್ವೈಸರ್ ಆಗಿ ಇಲ್ಲಿ ಕೆಲಸ ನೋಡ್ಕೋತಾ ಇದ್ದೀನಿ ಘಟಕದಲ್ಲಿ. ನಮ್ಗೆ ಅವ್ಯವಹಾರ ಅಂದರೆ ಸರ್, NGO ಅವ್ರು ಬಂದಿದೆ ಅವ್ಯವಹಾರ ಸರ್. ಇಲ್ಲಿ ತುಂಬ ಅವರು ಏನಂದರೆ ಒಬ್ಬರನ್ನೊಬ್ಬರನ್ನ ಹೈಲೈಟ್ ಮಾಡೋದು, ಒಬ್ಬರನ್ನ ಇದು ಮಾಡೋದು, ಒಬ್ಬ ಕೆಲಸ ಮಾಡೋರ್ಗೂ ಸರಿ ಅವ್ರಿಗೆ ಯಾರಾದರೂ ಪ್ರಶ್ನೆ ಮಾಡಿ ಕೇಳಿದ್ರೆ ನೀವು ಬೇಡ ಕೆಲಸಕ್ಕೆ, ನೀವು ಬೇಡ ಹಿಂಗೆ ಮಾಡಿದ್ರು. ಫಸ್ಟು ಇವ್ರನ್ನ ತೆಗೆದ್ರು, ಕುಮಾರಿ ಅವ್ರನ್ನ ಕೆಲಸದಿಂದ ತೆಗೆದ್ರು. ಅವರು 3.5 ಲಕ್ಷದ ದುಡ್ಡು ಇದು ಬಂದಾಗ, ಮತ್ತು ನೆಕ್ಸ್ಟ್ ಬಂದಾಗ ನನ್ನ ನಿಮ್ಮನ್ನು ಬೇರೆ ಪ್ರಾಜೆಕ್ಟ್ಗೆ ಹಾಕ್ಕೊಂತೀವಿ, ಈ ಪ್ರಾಜೆಕ್ಟಿಗೆ ಬೇಡ ಅಂದ್ಬಿಟ್ಟು ನನ್ನ ತೆಗೆದ್ರು ಕೆಲಸದಿಂದ. ಆಮೇಲೆ ನಾವು ಈ ಅವ್ಯವಹಾರ ಬಂದಾಗ ಮತ್ತೆ ನಾವೆಲ್ಲ ಸಂಘದವರೆಲ್ಲ ಸೇರಿ ಮತ್ತೆ ಮೀಟಿಂಗ್ ಮಾಡಿ ಎಲ್ಲ ಚರ್ಚೆ ಮಾಡಿ ಮಾಡಿ ಅಧ್ಯಕ್ಷರೇ ಬೇಡ ಅಂತ ಅಧ್ಯಕ್ಷನ ವರ್ಗಾವಣೆ ಮಾಡಿದ್ಮೇಲೆ ಮತ್ತೆ NGO ಅವ್ರು ಬಂದು ತುಂಬ ಟಾರ್ಚರ್ ಕೊಟ್ಟರು. ಎಲ್ಲ ಅಪಾರ್ಟ್ಮೆಂಟ್ಸ್ಗೂ ಅವರೇ ಹೇಳಿ ಅಮೌಂಟ್ ಬರ್ದಿದ್ದಂಗೆ ಲಿಂಗರಾಜು ಅವ್ರ ಜೊತೆ ಸೇರಿ ಅಮೌಂಟ್ ಬರ್ದಿದ್ದಂಗೆ ಎಲ್ಲ ಇದು ಮಾಡಿಸಿದ್ದಾರೆ, ಹೋಲ್ಡ್ ಮಾಡಿಸಿದ್ದಾರೆ. ಮತ್ತು ನಾವು ಅಧ್ಯಕ್ಷ ಆದಮೇಲೆ ಸರ್, ಅಕೌಂಟು ಬ್ಯಾಂಕ್ ಅಕೌಂಟು ಸ್ವೀಸ್ ಮಾಡಿಸಿದ್ರು. ಸ್ವೀಸ್ ಮಾಡಿಸಿದ ಮೇಲೇನು 1 ಲಕ್ಷ ಡ್ರಾ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಸೈನ್ ಇಲ್ದಂಗೆ 1 ಲಕ್ಷ ಅಮೌಂಟ್ ತೆಗೆದಿದ್ದಾರೆ. ಮತ್ತು ಈಗ CSR ಫಂಡಿಂದ ಬಂದಿರೋ ಮಿಷನ್ಸ್ ಎಲ್ಲ ಬೇಕು ಅಂತ ಡಿಮ್ಯಾಂಡ್ ಮಾಡ್ತಿದ್ದಾರೆ. ಎಲ್ಲ ವಾಪಸ್ ಕೊಡಬೇಕು ಅಂತ ಕೇಳ್ತಿದ್ದಾರೆ. ದುಡ್ಡು ಕಾಸಲ್ಲಂತೂ ತುಂಬ ಅವ್ಯವಹಾರ ನಡೆದಿದೆ ಸರ್. ಪ್ರತಿ ತಿಂಗಳು ನಮಗೆ ಪಂಚಾಯತಿಂದ 1.5 ಲಕ್ಷ ಬರಬೇಕಿತ್ತು, ಅಪಾರ್ಟ್ಮೆಂಟ್ಸಿಂದ 2 ಲಕ್ಷ ಬರಬೇಕಿತ್ತು ಸರ್, 3.5 ಲಕ್ಷ ಬರಬೇಕಿತ್ತು ಪ್ರತಿ ತಿಂಗಳು. ಈಗ 4 ತಿಂಗಳಿಂದ ಬರ್ತಿಲ್ಲ ಸರ್. ಪಂಚಾಯತಿದು 6 ತಿಂಗಳಿಂದ ಬರ್ತಾ ಇಲ್ಲ, ಇದು 4 ತಿಂಗಳಿಂದ ಬರ್ತಾ ಇಲ್ಲ ಸರ್. ಅಪಾರ್ಟ್ಮೆಂಟ್ ನಿರ್ವಹಣೆ ಮಾಡೋಕೆ ಅದೇ ಸರ್ ನಮಗೆ ತುಂಬ ಕಷ್ಟ ಆಗಿದೆ. ಈಗ ಇಲ್ಲಿ ಕೆಲಸ ಮಾಡೋರ್ನ ಇವಾಗ 25 ಜನ ಇದ್ವಿ ಸರ್ ನಾವಿಲ್ಲಿ. ಫಸ್ಟು ಅಪಾರ್ಟ್ಮೆಂಟ್ ಕಸ ಎಲ್ಲ ಕೊಟ್ಟಾಗ 25 ಜನ ಇದ್ವಿ. ನಮ್ಮಲ್ಲೇ ಹೋಗಿ ನಮ್ಮ ಸ್ವಸಹಾಯಕ ಮಹಿಳೆಯರೇ ಹೋಗಿ ಅಲ್ಲಿಂದ ಕಲೆಕ್ಟ್ ಮಾಡ್ಕೊಂಬಂದು ಎಲ್ಲ ಇಲ್ಲಿ ಸಗ್ರಿಗೇಟ್ ಮಾಡಿ ಎಲ್ಲ ಮಾಡಿ ಮಾಡ್ತಾ ಇದ್ವಿ. ಈಗ ಯಾವಾಗ ನಮಗೆ ವಿಷಯನೇ ತಿಳಿಸದೆ ಇದ್ದಕ್ಕಿದ್ದಂಗೆ ಸ್ಟಾಪ್ ಮಾಡಿಬಿಟ್ರು ಅಪಾರ್ಟ್ಮೆಂಟ್ ಕಸ ಕೊಡಿಸೋದು. ಅದು ಸ್ಟಾಪ್ ಆಗಿದ ತಕ್ಷಣ ಪಾಪ ನಮಗೂ ಸಂಬಳ ಎಲ್ಲಿಂದ ಸರ್ ತಂದ್ಕೊಡೋದು? ಹಂಗಾಗಿ.
ನನ್ನ ಹೆಸರು ಕುಮಾರಿ ಅಂತ. ಕನ್ಮಂಗ್ಲದಲ್ಲಿ ಕಸ ವಿಲೇವಾರಿ ಘಟಕ ನಡೆಸ್ತಾ ಇದ್ದೀವಿ. ಅದರಲ್ಲಿ ಗಾಡಿಗಳು ಹಿಂದೆ ಹೋಗಿ ಎಲ್ಲ ಕಲೆಕ್ಟ್ ಮಾಡೋ ಕೆಲಸ ನಾವು ಮಾಡ್ತಾ ಇದ್ದೀವಿ ಸರ್. ಅದರಲ್ಲಿ ಏನಾಯ್ತು ಅಂದರೆ, ನಾವು ಜುಲೈಯಿಂದ ಸ್ಟಾರ್ಟ್ ಮಾಡಿರೋದು. ಜುಲೈ ಮೊದಲು ಬೇರೆ ನಡೆಸ್ತಾ ಇದ್ದರು. ಅವರಲ್ಲಿ ಸ್ವಲ್ಪ ಇಲ್ಲಿಗಲ್ಲಾಗಿ ಎಲ್ಲ ಕಂಡು ಬಂದಿದ್ದಕ್ಕೆ ನಮ್ಮ ಒಕ್ಕೂಟದಿಂದ ಎಲ್ಲ ಮಾತಾಡಿ ಕೇಳಿದ್ದಕ್ಕೆ ಲೆಕ್ಕಗಳು ಅವ್ರು ಸರಿಯಾಗಿ ಕೊಡಲಿಲ್ಲ. ಮತ್ತು ಹೊಸಬ್ರನ್ನೆಲ್ಲ ಆಯ್ಕೆ ಮಾಡಿಕೊಂಡು ನಾವು ಕೆಲಸ ಮಾಡ್ತಾಯಿದ್ದೀವಿ. ಜುಲೈಯಿಂದ ನಮ್ಗೆ ಇದುವರೆಗೂ ಯಾವ ಸಂಬಳನೂ ಬರ್ತಾ ಇಲ್ಲ. ಸಂಬಳ ಇದ್ರೇ ಕೆಲಸ ಮಾಡ್ತಾಯಿದ್ದೀವಿ. ಪಂಚಾಯತಿಯಲ್ಲಿ ಕೇಳಿದ್ದಕ್ಕೆ ನಾವು ಕೊಡಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ. ಮೊದಲಿಂದ ಕೊಟ್ಟಿದ್ರು ಅವರು 1.5 ಲಕ್ಷ, ತಿಂಗಳಿಗೆ 1.5 ಲಕ್ಷ ಕೊಟ್ಟು ಎಲ್ಲರೂ ಕೆಲಸ ಮಾಡೋಂಗೆ ಮಾಡಿದರು, ಅವ್ರು ಮಾಡ್ತಾಯಿದ್ರು. ಹಳಬ್ರಿದ್ದ ಇರೋ ತನಕ ಕೊಟ್ಟರು. ನಾವು ಹೊಸಬ್ರು ಬಂದಮೇಲೆ ನಮ್ಗೆ ಯಾರ ಕಡೆಯೂ ಸಪೋರ್ಟ್ ಇಲ್ಲ. ಅಪಾರ್ಟ್ಮೆಂಟ್ಗಳಿಂದ ನಮಗೆ ಹಣ ಬರ್ತಾಯಿತ್ತು, 2.5 ಲಕ್ಷ ತನಕ ಬರ್ತಾಯಿತ್ತು. ಅವರೂ ಇವಾಗ ತಕ್ಷಣಕ್ಕೆ ನಾವು ಬಂದಿದ್ದ ತಕ್ಷಣ ಅವರು ನಿಲ್ಲಿಸ್ಬಿಟ್ಟಿದ್ದಾರೆ. ನಮ್ಗೆ ಕಸನೂ ಕೊಡ್ತಾಯಿಲ್ಲ, ಅಮೌಂಟು ಕೊಡ್ತಾಯಿಲ್ಲ, ಸಂಬಳ ಇಲ್ದಿರೋ ಕೆಲಸ ಮಾಡ್ತಾಯಿದ್ದೀರಿ. ದಯವಿಟ್ಟು ನಮ್ಗೆ ಯಾರಾದರೂ ಇದನ್ನ ಸಹಾಯ ಮಾಡಿಸಿ ನಮಗೆಲ್ಲ ಕಡೆ ನ್ಯಾಯ ಸಿಕ್ಕೋ ಹಂಗೆ ನಾವು ಕೇಳ್ಕೊತಾ ಇದ್ದೀವಿ ಸರ್. ಲಿಂಗರಾಜು ಅನ್ನೋರು ಇದನ್ನು ಸ್ಟಾರ್ಟ್ ಮಾಡುವಾಗ ಲಿಂಗರಾಜು ಮತ್ತು ಹೊಸ ಒಕ್ಕೂಟ ಭಾರತಾಂಬೆ ಸಂಜೀವಿನಿ ಒಕ್ಕೂಟ ಅಂತ ಅದರಲ್ಲಿ ಸ್ತ್ರೀಶಕ್ತಿ ಸಂಘಗಳೆಲ್ಲ ಸೇರಿ ಆಯ್ಕೆಯಾಗಿ ನಾವು ಮಾಡೋಕ್ಕೆ ಮತ್ತು ಪಂಚಾಯತಿಯಿಂದ ಅಗ್ರಿಮೆಂಟ್ ಆಗಿ ಮಾಡ್ಕೊತಾ ಇರೋದು ಸರ್. ನಮಗೆ ಎಲ್ಪು ಅಂತ ಲಿಂಗರಾಜ್ ಅರಸು ಮತ್ತು ಅಧ್ಯಕ್ಷರು ಪವಿತ್ರ ರವಿಕುಮಾರ್ ಅಂತ ಅವರು ಬಂದು ನಮಗೆಲ್ಲ ಸಪೋರ್ಟ್ ಮಾಡಿ ಕೆಲಸ ಮಾಡಿಸ್ತಾ ಇದ್ರು ಸ್ಟಾರ್ಟಿಂಗಲ್ಲಿ. ಆಮೇಲೆ ಏನು ಮಾಡಿದ್ರು, ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದವ್ರನ್ನ NGO ಅವರನ್ನು ಬಂದು ತರಬೇತಿ ಕೊಡೋದಕ್ಕೆ ಅವ್ರ ಕಡೆಯಿಂದ ಎಲ್ಲರೂ ಒಬ್ರನ್ನೊಬ್ರನ್ನೊಬ್ಬರನ್ನೇ ಇದು ಮಾಡಿ ಹೈಲೈಟ್ ಒಬ್ಬೊಬ್ಬರನ್ನೇ ಮಾಡಿ ಕೆಲವ್ರನ್ನೆಲ್ಲ ಸಂಘದಲ್ಲಿರೋನೆಲ್ಲ ತೆಗ್ದಾಕ್ಬಿಟ್ರು ಸರ್ ಅವರು. ಆಮೇಲೆ ನಾವೆಲ್ಲ ಹೋಗ್ಲಿ, ಯಾರೋ ನಮ್ಮ ಸಂಘದವ್ರು ನಡೆಸ್ತಾ ಇದ್ದಾರೆ ನಡೆಸಲಿ ಅಂತ ನಾವು ಸುಮ್ಮನೆ ಆಗೋಗಿದ್ರಿ. ಆಮೇಲೆ ಯಾವಾಗ ಅಮೌಂಟಲ್ಲಿ ಇಲ್ಲಿಗೆಲ್ಲ ಕಾಣಿಸ್ತು ನಮಗೆ, ಆವಾಗ ನಾವೆಲ್ಲ ಬಂದು ಕೇಳಿ ಒಕ್ಕೂಟದಲ್ಲಿ ಮೀಟಿಂಗ್ ಮಾಡಿ ಅವ್ರನ್ನೆಲ್ಲ ಕರೆಸಿ ಮಾತಾಡೋದನ್ನು ನಮ್ಮ ಹತ್ರ ಇರೋದು ಇಷ್ಟೇ, ನಾವು ಇಷ್ಟೇ ಮಾಡ್ತಾ ಇರೋದು, ಲೆಕ್ಕ ಕೊಡ್ರಿ ಅಂದರೆ ನಮ್ಮ ಹತ್ರ ಲೆಕ್ಕ ಇಲ್ಲ. ಬರೀ 20,000 ರೂಪಾಯಿಗೆ ಬಿಲ್ ಕೊಟ್ಬಿಟ್ಟು 3,42,000ಕ್ಕೆ 25,000 ಲೆಕ್ಕ ಬಿಲ್ ತೋರಿಸಿ ಮತ್ತು ಒಂದು 70,000 ರೂಪಾಯಿ ರಾಮ್ ಕೋಟಿ ಥರ ಬರೆದುಬಿಟ್ಟು ಇದನ್ನು ಇದೇ ನಮ್ಮ ಹತ್ರ ಇರೋದು, ಇನ್ನು 2,22,000 ನಮ್ಮ ಹತ್ರ ಅಮೌಂಟ್ ಏನೂ ಇಲ್ಲ ಅಂತ ಹೇಳಿದ್ರು ಸರ್. ಆಮೇಲೆ ನಾವು ಬೇಡ, ನೀವು ನಡೆಸೋದು, ನೀವು ನಮ್ಮ ಜೊತೆಯಲ್ಲಿ ಮಾಡಿ, ನಾವು ಸೇರಿ ನಡೆಸ್ತೀವಿ ಅಂತ ಎಲ್ಲ ಒಗ್ಗಟ್ಟಾಗಿ ಬಂದು ನಾವು ಮಾಡ್ತಾಯಿದ್ರಿ ಕೆಲಸ. ಅವ್ರು ಆವತ್ತಿಂದ ಕೆಲ್ಸಕ್ಕೆ ಬರ್ದಿರ ಜುಲೈ 14ನೇ ತಾರೀಕು ನಿಂತೋದ್ರು ಸರ್ ಅವ್ರು ಕೆಲಸ ಮಾಡೋದು ಬಿಟ್ಟು. ಆಮೇಲೆ ನಾವೇ ನಡ್ಸ್ಕೊಂಡು ಹೋಗ್ತಾಯಿದ್ರಿ. ಆವಾಗಿಂದ ನಮ್ಗೆ ಸಂಬಳ ಲಿಂಗರಾಜು ಅನ್ನೋರು ಅವ್ರಿಗೆ ಸಪೋರ್ಟಾಗಿ ಎಲ್ಲ ಎಂಕರೇಜ್ ಮಾಡಿ ಮಾಡಿಸ್ತಾಯಿದ್ರು. ನಾವು ಬಂದವಾಗಿಂದ ಲಿಂಗರಾಜು ಅವರು ಅಪಾರ್ಟ್ಮೆಂಟಿಗೆ ಕಸ ಎಲ್ಲ ನಿಲ್ಸಾಕ್ಬಿಟ್ಟು ಅವ್ರ ಕಡೆ ಬರಬೇಕಾಗಿದ್ದ ಸಂಬಳ ಎಲ್ಲ ನಮಗೆ ಕೊಡ್ದಿರಂಗೆ ಮಾಡಿಬಿಟ್ರು. ನಾವು ಹೋಗಿ ಕೇಳೋದನ್ನು ಅಪಾರ್ಟ್ಮೆಂಟಲ್ಲಿ ಅಲ್ಲಿ ಮೇನ್ ಮೇನ್ ಇರ್ತಾರೆ, ಅವ್ರನ್ನ ಹೋಗಿ ಕೇಳಿದ್ದಕ್ಕೆ ಇನ್ವೈಸ್ ಕೊಡಿ ಅಂತ ಹೇಳಿದ್ರು. ಆವಾಗ ನಾವು ಇನ್ವೈಸ್ ತಗೊಂಡೋಗಿ ಕೊಟ್ಟರೆ ಲಿಂಗರಾಜು ಅವರು ಫೋನ್ ಮಾಡಿದ್ರು. ಅವ್ರು ಫೋನ್ ಮಾಡಿದ್ರೆ ಇವರು ಲಿಂಗರಾಜು ಅವರು ನೀವು ಇನ್ವೈಸ್ ತೊಗೊಬೇಡಿ, ಅವ್ರನ್ನ ವಾಪಸ್ ಕಳಿಸಿ ಅಂತಂದರು. ಮತ್ತೆ ಅದನ್ನು ನಾವು ವಾಪಸ್ ತೊಗೊಂಬಂದ್ರಿ. ಇನ್ನೊಂದು 2 ಅಪಾರ್ಟ್ಮೆಂಟಲ್ಲಿ ಇನ್ವೈಸ್ ಕೊಡಿ ಕೊಡ್ತೀವಿ ಅಂದರು. ಅವ್ರಿಗೆ ಎತ್ಕೊಂಡೋಗಿ ಇನ್ವೈಸ್ ಕೊಟ್ಟಿದ್ದಕ್ಕೆ ಸರಿ ಲಿಂಗರಾಜ್ ಅವ್ರ ಹತ್ರ ಮಾತಾಡಿಬಿಟ್ಟು ಪೇಮೆಂಟ್ ಕೊಡ್ತೀವಿ ಅಂದರು. ತಿರ್ಗಿ ಅವ್ರು ಪೇಮೆಂಟೇ ಕೊಡಲಿಲ್ಲ. ಮತ್ತು ನಾವು ಫೋನ್ಗಳು ಮಾಡಿ ಕೇಳಿದ್ರೇನು ಲಿಂಗರಾಜ್ ಅವರು ಮಾತಾಡ್ತಾರೆ, ಲಿಂಗರಾಜ್ ಅವರು ಮಾತಾಡ್ತಾರೆ ಅಂತ ಯಾವ ಕಡೆಯಿಂದನೂ ನಮ್ಗೆ ಪೇಮೆಂಟ್ ಬರ್ತಾ ಇಲ್ಲ ಸರ್. ಲಿಂಗರಾಜ್ ಅವ್ರು ಸರ್ ಬಂದು ಗ್ರಾಮ ಪಂಚಾಯತಿಲಿ ಸದಸ್ಯರಾಗಿದ್ದಾರೆ ಸರ್.
ಸದಸ್ಯರಾಗಿದ್ದಾರೆ.
ಸದಸ್ಯರಾಗಿ ಇವಾಗ ಎಲ್ಲ ಅವ್ರದ್ದಿದೇ ನಡಿಬೇಕು ಅಂತ ನಮಗೆ ಪಂಚಾಯತಿಯಲ್ಲಿ ಕೊಡೋದನ್ನು ಕೂಡ ನಮ್ಗೆ ಕೊಡ್ದಿರಂಗೆ ಮಾಡಿ ನಿಲ್ಸಾಕ್ಬಿಟ್ಟಿದ್ದಾರೆ ಸರ್. ಪಂಚಾಯತಿಯಲ್ಲಿ ಹೋಗಿ ಕೇಳಿದ್ರೆ ನಾವು ಅವರು ನಮ್ಗೆ ಏನು ಮಾಡೋದು, ನಮ್ಮ ಕೈಲೂ ಆಗ್ತಾ ಇಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ. ಇಲ್ಲಿ ಇವರು ನಿಲ್ಸಾಕ್ಬಿಟ್ಟಿದ್ದಾರೆ. ಇಲ್ಲಿ ಕೆಲಸ ಮಾಡೋಕ್ಕೆ ತುಂಬ ತೊಂದರೆ ಆಗ್ತಾಯಿದೆ. ಕೆಲಸದವ್ರು ನಿಂತೋಗ್ಬಿಟ್ರೆ ಊರಲ್ಲಿರೋ ಕಸ ಎಲ್ಲ ತೆಗಿಯೋರು ಇಲ್ದಿರಂಗೆ ಆಗುತ್ತೆ. ಊರೆಲ್ಲ ಸ್ವಚ್ಛವಾಗಿರಬೇಕು ಅಂತ ನಾವೆಲ್ಲ ಮಹಿಳೆಯರು ಸೇರಿ ಈ ಕೆಲಸ ಮಾಡೋಕ್ಕೆ ಮುಂದೆ ಬಂದರೆ ನಮ್ಮನ್ನು ಮಾಡಬಾರ್ದು ಅಂತ ಈ ಥರ ಎಲ್ಲ ಹಿಂದ್ಗಡೆಯಿಂದ ಈ ಥರ ಮಾಡ್ತಾ ಇದ್ದಾರೆ ಸರ್. ಎಲ್ಲರೂ
ಅವ್ರ ಫೇವರ್ ಆಗಿರೋರೇ ಮಾಡಬೇಕು ಅಂತ ಅಂದ್ಬಿಟ್ಟು ಈಗ ನಮಗೆ ಒಂದು ಅವಕಾಶ ಕೊಡ್ತಾ ಇಲ್ಲ ಸರ್ ಇಲ್ಲಿ ಯಾವುದಕ್ಕೂ.
ಅವರು ಒಂದು ಅರಸು ಕುಟುಂಬದಿಂದ ಬಂದಿದ್ದೀವಿ ನಾವು, ಮಹಾರಾಜರು ಮನಸ್ತನಸ್ದವರು ಅಂತ ಹೇಳ್ಕೊಂಡ್ಬಂದು ಲೇಡೀಸ್ ಮಾಡೋ ಇದ್ರಲ್ಲಿ ಬಂದು ಇನ್ವಾಲ್ವ್ ಆಗಿ ಅವ್ರಿಗೆ ಈ ಥರ ಅನ್ಯಾಯ ಮಾಡ್ತಾ ಇದ್ದಾರೆ ಸರ್.
ಈಗ
ಅವ್ರು ಇದಕ್ಕೆ ಒಂಥರ ಅವಮಾನ ಸರ್. ಅವರು ಪಂಚಾಯತಿಯಲ್ಲಿ ಹೋಗಿ ಮಾತಾಡಿದ್ದಕ್ಕೆ ಅವರು ಏನು ನನ್ಗೆ ಗೊತ್ತಿ ಫಸ್ಟು ನಾವು ಹೋಗಿ ಕೇಳಿದ್ವಿ ಸರ್, ಈ ಥರ ಅಪಾರ್ಟ್ಮೆಂಟ್ ಎಲ್ಲ ನಿಲ್ಸಾಕ್ಬಿಟ್ರೆ ನಮಗೆ ಕಷ್ಟ ಆಗುತ್ತೆ ಸರ್, ಸಂಬಳ ಮಾಡೋಕ್ಕಾಗಲ್ಲ, ಊರಲ್ಲಿ ಕೆಲಸ ಮಾಡೋಕ್ಕಾಗಲ್ಲ, ಊರಲ್ಲಿ ಕಸ ಎಲ್ಲ ತುಂಬೋಗುತ್ತೆ, ಅದನ್ನ ನಮ್ಗೆ ಸ್ವಲ್ಪ ಮಾತಾಡಿ ಅಂತ ಕೇಳಿದ್ರಿ. ಅದಕ್ಕೆ ಅವ್ರು PDO sir ನಾನೇನು ಮಾಡಲಮ್ಮ, ಅದು ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಫಸ್ಟ್ ಹೇಳ್ಬಿಟ್ರು. ಆಮೇಲೆ ನಾವೆಲ್ಲ ಪ್ರೆಸ್ ಕರೆದು ಮಾತಾಡಿ ಇದು ಮಾಡಿದ್ಮೇಲೆ ಆಮೇಲೆ ಸರಿ ನಾನೇ ಮುಂದೆ ನಿಂತ್ಕೊಂಡು ಮಾಡಿಸ್ತೀನಿ, ಎಲ್ಲ ಸಹಾಯ ಮಾಡಿಸ್ಕೊಡ್ತೀನಿ ಅಂತ ಮಾತು ಕೊಟ್ಟರು ಸರ್. ಇನ್ನು ಅದ್ರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊತಾ ಇಲ್ಲ ಸರ್. ಎಲ್ಲ ಅಪಾರ್ಟ್ಮೆಂಟಲ್ಲೂ ಮಾತಾಡಿಕೊಂಡು ನಮಗೆ ಕಸ ಕೊಡ್ದಿರಂಗೆ ಮಾಡಿ ಅವ್ರು ಬೇರೆ ಕಡೆ ಕೊಟ್ಕೊತಾ ಇದ್ದಾರೆ ಸರ್.
ಕೊಡ್ತಿಲ್ಲ,
ನಮ್ಗೆ ಇವಾಗ ಎಲ್ಲೂ ಕಸ ಬರ್ತಾ ಇಲ್ಲ, ಬರೀ ಊರಿಂದ ಮಾತ್ರ ಮಾಡ್ತಾ ಇದ್ವಿ. ಊರಿನ ಕಸ ಎಲ್ಲ ತಂದು ಮಾಡಿದ್ರೆ ನಾವು ತಿಂಗಳಿಗೆ ಒಂದು 6,000 8,000 ಮಾಡ್ಬೋದು ಅಷ್ಟೇ ಸರ್. ಇಲ್ಲಿ 15 ಜನ ವರ್ಕರ್ ಇದ್ದೀರಿ ಸರ್, ಕೆಲಸ ಮಾಡ್ತಾ ಇದ್ದೀವಿ.
ಕೆಲ್ಸಗಾರ ಇದ್ದಾರೆ ಸರ್.
ಒಬ್ಬೊಬ್ರಿಗೂ 15,000 15,000 ತಿಂಗಳಿಗೆ. ನಾವು ಕೈಯಿಂದ ಆದಷ್ಟು ಸ್ವಲ್ಪ ಹಾಕ್ಕೊಂಡು ಎಲ್ಲ ಕೊಡ್ತಾ ಇದ್ದೀರಿ, ಆದ್ರೂ ಅವ್ರಿಗೆ ಯಾವುದಕ್ಕೂ ಸಾಲ್ತಾ ಇಲ್ಲ ಸರ್. ಈ ಥರ ಅನ್ಯಾಯ ಮಾಡ್ತಾ ಇದ್ದಾರೆ. ಲಿಂಗರಾಜು ಅವರು ಹೇಳ್ದಂಗೆ ಅಧ್ಯಕ್ಷರು ಕೇಳ್ತಾರೆ. ಅದು ಅಧ್ಯಕ್ಷರನ್ನ ಹೋಗಿ ನಾವು ಇದ್ರ ಬಗ್ಗೆ ಎಲ್ಲ ಕೇಳಿದ್ದಕ್ಕೆ ನಮ್ಮ ಯಜಮಾನ್ರನ್ನ ಕೇಳಿ ನಮಗೆ ಗೊತ್ತಿಲ್ಲ ಅಂತ ರವಿಕುಮಾರ್ ಮೇಲೆ ಹೇಳ್ತಾರೆ. ರವಿಕುಮಾರ್ನ ಕೇಳಿದ್ರೆ ಲಿಂಗರಾಜ್ ಅವ್ರು ಹೆಂಗೆ ಹೇಳಿದ್ರೆ ಹಂಗೆ, ಅವ್ರನ್ನ ಬಿಟ್ಟು ನಾವೇನು ಮಾಡಲ್ಲ ಅಂತ ಅವ್ರು ಹೇಳ್ತಾರೆ. ಲಿಂಗರಾಜು ಅವರು ಏನು ಸಹಾಯನೂ ಮಾಡೋಕ್ಕೆ ಬಿಡ್ತಾ ಇಲ್ಲ ಸರ್ ನಮಗೆ.
ಪ್ರತಿ ತಿಂಗಳು ನಮಗೆ ಪಂಚಾಯತಿಂದ 1.5 ಲಕ್ಷ ಬರಬೇಕಿತ್ತು, ಅಪಾರ್ಟ್ಮೆಂಟ್ಸಿಂದ 2 ಲಕ್ಷ ಬರಬೇಕಿತ್ತು ಸರ್, 3.5 ಲಕ್ಷ ಬರಬೇಕಿತ್ತು ಪ್ರತಿ ತಿಂಗಳು. ಈಗ 4 ತಿಂಗಳಿಂದ ಬರ್ತಿಲ್ಲ ಸರ್. ಪಂಚಾಯತಿದು 6 ತಿಂಗಳಿಂದ ಬರ್ತಾ ಇಲ್ಲ, ಇದು 4 ತಿಂಗಳಿಂದ ಬರ್ತಾ ಇಲ್ಲ ಸರ್. ಅಪಾರ್ಟ್ಮೆಂಟ್ ನಿರ್ವಹಣೆ ಮಾಡೋಕೆ ಅದೇ ಸರ್ ನಮಗೆ ತುಂಬ ಕಷ್ಟ ಆಗಿದೆ. ಈಗ ಇಲ್ಲಿ ಕೆಲಸ ಮಾಡೋರ್ನ ಇವಾಗ 25 ಜನ ಇದ್ವಿ ಸರ್ ನಾವಿಲ್ಲಿ. ಫಸ್ಟು ಅಪಾರ್ಟ್ಮೆಂಟ್ ಕಸ ಎಲ್ಲ ಕೊಟ್ಟಾಗ 25 ಜನ ಇದ್ವಿ. ನಮ್ಮಲ್ಲೇ ಹೋಗಿ ನಮ್ಮ ಸ್ವಸಹಾಯಕ ಮಹಿಳೆಯರೇ ಹೋಗಿ ಅಲ್ಲಿಂದ ಕಲೆಕ್ಟ್ ಮಾಡ್ಕೊಂಬಂದು ಎಲ್ಲ ಇಲ್ಲಿ ಸಗ್ರಿಗೇಟ್ ಮಾಡಿ ಎಲ್ಲ ಮಾಡಿ ಮಾಡ್ತಾ ಇದ್ವಿ. ಈಗ ಯಾವಾಗ ನಮಗೆ ವಿಷಯನೇ ತಿಳಿಸದೆ ಇದ್ದಕ್ಕಿದ್ದಂಗೆ ಸ್ಟಾಪ್ ಮಾಡಿಬಿಟ್ರು ಅಪಾರ್ಟ್ಮೆಂಟ್ ಕಸ ಕೊಡಿಸೋದು, ಸಂಬಳ ಕೊಡೋದಕ್ಕೆ ತೊಂದರೆ ಆಗಿದ್ರಿಂದ. ಈಗ ಇಲ್ಲೊಂದು 15 ಜನ ಇದೀವಿ ಸರ್ ಇಲ್ಲಿ. ಈಗ ಒಬ್ಬೊಬ್ರಿಗೆ 15-15 ಸಾವಿರ ಅಂದ್ರೂ ತುಂಬ ಕಷ್ಟ ಆಗ್ತಿದೆ ಸರ್ ಕೊಡೋದಕ್ಕೆ, ಸಂಬಳ ಕೊಡೋದಕ್ಕೆ. ನಾವು ಕೈಯಿಂದ ಹಾಕಿ ನಡೆಸ್ತಿದ್ದೀವಿ. ಈಗ ನಮಗೆ ಅಪಾರ್ಟ್ಮೆಂಟ್ಸಲ್ಲಿ ಏನು ಸ್ಟಾಪ್ ಮಾಡಿದಾರೋ ಪೇಮೆಂಟು, ಅದು ಫುಲ್ ಪೇಮೆಂಟ್ ಬೇಕು. ಮತ್ತು ಇನ್ನು ನಮ್ಮ ಡಿಮ್ಯಾಂಡ್ ಏನಂದರೆ ಇಲ್ಲಿನ ಸ್ಥಳೀಯರೇ ಮಾಡಬೇಕು ಈ ಕೆಲಸನ, ಇಲ್ಲಿನ ಸ್ಥಳೀಯರೇ ಮಾಡಬೇಕು. ಎಲ್ಲಿಂದನೋ ಬಂದು BBMPಯಿಂದ ಬಂದು ಮಾಡೋದು, ಇನ್ನೊಂದು ಕಡೆಯಿಂದ ಬಂದು ಮಾಡೋದಲ್ಲ ಇದು. ಇಲ್ಲಿನ ಮಹಿಳೆಯರಿಗೆ ಕೊಡಬೇಕು. ಎಲ್ಲ ಅಪಾರ್ಟ್ಮೆಂಟ್ಸವರು ಇಲ್ಲಿನ ಮಹಿಳೆಯರಿಗೆ ಕೆಲಸ ಕೊಡಬೇಕು. ಈಗ ಅವ್ರು ಮಾಡಿದ ಕೆಲಸಕ್ಕೆ 23 ಜನ ಮಾಡ್ತಾ ಇದ್ದಿದ್ದು, 25 ಜನ ಮಾಡ್ತಾ ಇದ್ದಿದ್ದು ಕೆಲಸ ಸರ್ ಇವಾಗ 15 ಜನ ಇದ್ದಾರೆ. ಇನ್ನು ಮಿಕ್ಕಿದವರೆಲ್ಲ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕೊಂಡು ಕೂತಿದ್ದಾರೆ ಮನೆಗಳಲ್ಲಿ.